Hi friends, welcome back to ShriVeeru vlogs. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಇವತ್ತು ಸಾತು ಸಮು ಸ್ಕೂಲ್ಗೆ ಹೋಗಿದ್ದಾರೆ. ಸಾತುಗೆ ಸ್ವಲ್ಪ ಹುಷಾರಿಲ್ಲದೆ ಹಾಗೆ ಹೋಗಿದ್ದಾನೆ. ಮತ್ತೆ ಹುಷಾರಿಲ್ಲ ಅಂತ ಅನಿಸಿದರೆ ಫೋನ್ ಮಾಡ್ತೀನಿ, ಬರಬೇಕು ಅಂತ ಹೇಳಿದ್ದಾನೆ. ಆದರೂ ಇಲ್ಲಿವರೆಗೂ ಫೋನ್ ಬಂದಿಲ್ಲ. ಆರಾಮಾಗೇ ಇದ್ದಾನೆ. ಮಕ್ಕಳಿಗೆ ಸ್ವಲ್ಪ ಈಗ ಚಳಿಗಾಲ ಶುರು ಆಯ್ತಲ್ವ, ಅವರ ಹೆಲ್ತ್ ಕಡೆ ಆದಷ್ಟು ಗಮನ ಕೊಡಬೇಕು. ನೀವು ಕೂಡ ನಿಮ್ಮ ಮಕ್ಕಳು ಎಲ್ಲರ ಬಗ್ಗೆನೂ ಕೂಡ ಗಮನ ಕೊಟ್ಕೊಳ್ಳಿ. ವಾತಾವರಣ ಚೇಂಜ್ ಆಗ್ತಾ ಇದೆ. ನನ್ನ ಮಕ್ಕಳು ಕಂಪ್ಲೀಟಾಗಿ ಸ್ವಲ್ಪ ಸಮನ್ವಿ ಹುಷಾರು ತಪ್ಪಿ ಅವಳು ಕ್ಯೂರ್ ಆದಳು. ಇವಾಗ ಸಾತು ಸ್ವಲ್ಪ ಹುಷಾರಿಲ್ಲದೆ ಸಫರ್ ಆಗ್ತಿದ್ದಾನೆ. ಅವನಿಗೂ ಟ್ರೀಟ್ಮೆಂಟ್ ಹಾಗೆ ನಡೀತಾ ಇದೆ. ಮೆಡಿಸಿನ್ಸ್ ಹಾಕೋದು ಕಳಿಸೋದು ಮಾಡ್ತಾಯಿದ್ದೀವಿ. ಇಲ್ಲಾಂದರೆ ಒಂದಿನ ರಜೆ ಕೊಟ್ಟರೆ ನೆಕ್ಸ್ಟ್ ಡೇ ಮತ್ತೆ ತಾವು ಒಂದು ರಜೆ ಮಾಡ್ಕೊಂಡ್ಬಿಡ್ತಾರೆ, ಅದಕ್ಕೋಸ್ಕರ. ಸೊ ಇವತ್ತು ಸ್ವಲ್ಪ ಮೈಯಲ್ಲಿ ಅವನಿಗೆ ಬಿಸಿ ಇದ್ದರೂ ಹಾಗೆ ಹೋಗಿದ್ದಾನೆ. ನಮಗೆ ಬೇಜಾರು ಅವನ್ನ ಹಂಗೆ ಕಳಿಸಿದ್ದಕ್ಕೆ. ಸೊ ಇವಾಗ ಮಕ್ಕಳಿಗೋಸ್ಕರ ಒಂದು ಹೆಲ್ದಿ ಆಗಿರೋ ಒಂದು ಹೆಲ್ತ್ ಡ್ರಿಂಕ್ ಪೌಡರ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಏನು ಅಂತ. ಹೀಗೆ ಯಜಮಾನ್ರು ಇವಾಗ ಊಟಕ್ಕೆ ಬಂದಿದ್ದಾರೆ. ಏನು ಊಟ ಮಾಡ್ತಿದ್ದೀರಿ?
ನೀನು ಮಾಡಿದ್ದು ಉಣ್ಬೇಕಲ್ಲ, ಏನು ಮಾಡಿ ನೀನು?
ರೊಟ್ಟಿ ಪಲ್ಯ. ರೊಟ್ಟಿ ಪಲ್ಯ, ಅನ್ನ ಸಾಂಬಾರು ಅದೇನೆ. ನಾಳೆ ಸ್ಪೆಷಲ್ ದೋಸೆ.
ಹೌದಾ?
ಶುಕ್ರವಾರ ಅಲ್ವಾ, ಪೂಜೆ ಎಲ್ಲ ಲೇಟ್ ಆಗುತ್ತೆ. ಅದಕ್ಕೆ ದೋಸೆಗೆ ಇಲ್ಲೆಲ್ಲ ಅಕ್ಕಿ ಅದೆಲ್ಲ ನೆನೆ ಹಾಕಿದ್ದೀನಿ. ರಾತ್ರಿ ರುಬ್ಬಿ ಇಟ್ಕೊಳ್ಬೇಕು. ಇವಾಗ ಹೆಲ್ತ್ ಡ್ರಿಂಕ್ ರೆಸಿಪಿಯನ್ನು ಯಜಮಾನ್ರು ಆ್ಯಕ್ಚುಲಿ ಶೇರ್ ಮಾಡಿದ್ರು, ಅದನ್ನು ಎಲ್ಲೋ ನೋಡಿ. ಜೊತೆಗೆ ಅದನ್ನು ಹೌದಾ, ಸರಿ, ಅದನ್ನು ಅವ್ರು ಹೇಳಿದ್ದಕ್ಕೆ ಮಾಡ್ತಿದ್ದೀನಿ,
ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮಾಡಿದರು. ನಾವು ಬಾದಾಮಿ ಮಿಕ್ಸ್ ಪೌಡ್ರ್ ತಗೊಂಬಂದು ಅದನ್ನು ಬದಲು ಮಾಡೋದು ಮನೇಲೇ ಮಾಡೋದು.
ಮನೇಲೇ ರೆಡಿ ಮಾಡೋಣ ಅಂತ. ಆ್ಯಕ್ಚುಲಿ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡ್ತೀವಿ MTR ಬಾದಾಮ್ ಮಿಕ್ಸ್ ಪೌಡರ್ನ ಪ್ರತಿಯೊಂದಕ್ಕೂ. ಅದ್ರ ಬದಲು ಮನೇಲೇ ಮಾಡೋದಕ್ಕೆ ಅಂತ ಅಕ್ಕ ಆಗಲೇ ಮನೇಲೇ ಪೌಡರ್ ರೆಡಿ ಮಾಡಿಟ್ಟಿದ್ಲು ನಮ್ಮಕ್ಕ. ಸೊ ಹಾಸ್ಪಿಟಿಗೆ ಹೋದಾಗೆಲ್ಲ ಮಕ್ಕಳಿಗೆ ಅದನ್ನೇ ಹಾಕಿ ಕೊಡ್ತಿದ್ಲು. ನನಗೂ ಮಾಡಬೇಕು ಅಂತ ಇತ್ತು, ಬಟ್ ಯಜಮಾನ್ರು ಮತ್ತೆ ಅದನ್ನು ಶೇರ್ ಮಾಡಿ ಅದನ್ನು ಮಾಡೇಬೇಕು ಅಂಥೇಳಿ ತುಂಬ ದಿನ ಆಯಿತು. ನಾನು ಕೂಡ ಅದರದ್ದು ಇಂಗ್ರೀಡಿಯೆಂಟ್ಸ್ ಎಲ್ಲ ತರಿಸಿಟ್ಟು ಮಾಡಿರಲಿಲ್ಲ. ಇವತ್ತು ಶೇರ್ ಮಾಡಿದ್ರಲ್ಲ, ಸೊ ಇನ್ನು ಡಿಲೇ ಮಾಡೋದು ಬೇಡ, ಬೇಗ ಬೇಗ ಮಾಡಿಬಿಡೋಣ ಅಂತ ಇವತ್ತು ಕೈ ಹಾಕಿದ್ದೀನಿ. ಸೊ ಹೇಗೆ ಮಾಡ್ತೀನಿ, ಏನು ಹೇಗೆ ರಿಸಲ್ಟ್ ಸಿಗುತ್ತೆ ನೋಡೋಣ. ಅಕ್ಕ ಹೇಳಿದ್ಲು, ಆ ಥರ ಮಾಡ್ತಾಯಿದ್ದೀನಿ, ಅದು ಚೆನ್ನಾಗಿ ಬಂದಿತ್ತು ಪೌಡ್ರು. ಫಸ್ಟ್ ಟೈಮ್ ಅಲ್ಲಿ ನಾನು ಟೇಸ್ಟ್ ಮಾಡಿದಾಗ ಅದೇ ಥರ ಮಾಡ್ತಿದ್ದೀನಿ ನಾನು. ಸೊ ಸ್ವಲ್ಪ ವೀಡಿಯೋನಲ್ಲಿ ಚೇಂಜ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾನು ಮಾಡ್ತಾಯಿಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ, ನೀವು ಕೂಡ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ಕೊಡಿ, ತುಂಬ ಒಳ್ಳೆಯದು. ಈ ಟೈಮಲ್ಲಿ ಕೂಡ ತುಂಬ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಈ ಒಂದು ಪೌಡರಿಂದ, ಅದಕ್ಕೋಸ್ಕರ. ಪಲ್ಯಗೆ ಉಪ್ಪೇ ಆಗಿರಲಿಲ್ಲ ಇದು.
ಉಪ್ಪು ಹಾಕೇ ಇಲ್ಲ ಆ್ಯಕ್ಚುಲಿ ನಾನು, ಏನೋ ಗದ್ದಲದಲ್ಲಿ ನಾನೇ ಮಾಡಿದೆ ಪಾಪ ಇವತ್ತು, ಅಕ್ಕ ಮಾಡಲಿಲ್ಲ, ನಾನೇ ಮಾಡಿದೆ. ಅವರೇ ಮಾಡ್ತಿದ್ರು, ನಾನು ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿದೆ. ನಮ್ಮ ಬಸಣ್ಣ ಹಂಗೆ ತಿಂದಾನೆ ಇದನ್ನು ಅಲ್ಲೇ.
ನಾನು ಅದೇ ಬಂದು ಹೇಳಿದೆಲ್ಲ ನೋಡಿ
ನೋಡಿ, ನೀನು ಹೇಳಿಂದ ನಾನೀಗ ಉಪ್ಪು ಮಿಕ್ಸ್ ಮಾಡಿಕೊಟ್ಟಿನಿ. ಅದಕ್ಕೆ ಏನು ತಿಂದಿ ಅಂತ ಕೇಳಿದ್ರೆ, ಇನ್ನೊಂದು ಸರಿ ಊಟಕ್ಕೆ ಹಚ್ಕೊಡ್ಲಾ ಅಂತ ಕೇಳಿದ್ರೆ ಊಟ ಆಗೈತೆ ಅಂತ ಹೇಳಿದ್ನಿ. ಏನು ಉಂಡಿ ಮತ್ತೆ ಅಂದರೆ ರೊಟ್ಟಿ ಪಲ್ಯ ಅಂತ ಹೇಳಿದ್ನಿ. ಟಿವಿ ನೋಡೋದ್ರಲ್ಲಿ ಉಪ್ಪೇ ಆಗ್ಯದೋ ಬಿಟ್ಟದೋ ನೋಡಿಲ್ಲ. ಮೇಲೆ ಪುಡಿ ಚಟ್ನಿ ಹಾಕಿದ್ದೆ ಬಿಡು, ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಉಂಡನೇನ. ಅಷ್ಟು ಕೂಡ ಟಿವಿ ಇದರಲ್ಲಿ.
ನನಗೆ ರೈಸ್ ನೀನು.
ರೈಸ್ ನೀಡಲ. ಈ ಹೆಲ್ದಿ ಡ್ರಿಂಕ್ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲೇ ನಾನು ಒಂದಿಷ್ಟು ಸಿಪ್ಪೆ ತೆಗೆದುಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಬಾದಾಮಿಗಳನ್ನು ನೆನೆಸಿ ಇಟ್ಟಿದ್ದೆ. ಸ್ವಲ್ಪ ಬಿಸಿ ನೀರು ಹಾಕಿ ಒಂದು 3ರಿಂದ 5 ನಿಮಿಷ ಇಟ್ಬಿಟ್ರೆ ಮೇಲಿನ ಸಿಪ್ಪೆ ಹೀಗೆ ಬಿಟ್ಕೊಂಡು ಬಂದುಬಿಡುತ್ತೆ. ಭಾಳ ಹೊತ್ತು ನೆನೆಸ್ಬಾರ್ದು, ನೆನೆಸಿದರೆ ಒಳಗಡೆ ಎಲ್ಲ ನೆಂದೋಗ್ಬಿಡುತ್ತೆ. ನೆಂದೋದ್ರೆ ಬಾದಾಮಿ ಏನಾಗುತ್ತೆ, ಮೆತ್ತಗಾಗ್ಬಿಡ್ತವೆ. ಅದಕ್ಕೋಸ್ಕರ ಜಸ್ಟ್ ಮೇಲೆ ಸಿಪ್ಪೆ ಬಿಡಿಸೋದಕ್ಕೋಸ್ಕರ ಒಂದು ಬಿಸಿ ನೀರನ್ನು ಒಂದು 3ರಿಂದ 4 ನಿಮಿಷ ಅಷ್ಟೇ ಹಾಕಿ ಇಟ್ಬಿಟ್ರೆ ಆಗೋಯ್ತು. ಅದಾಗಿದ ನಂತರ ಇವಾಗ ನಾನು ಅವನ್ನೆಲ್ಲ ತೊಳೆದು ಇಟ್ಕೊಳ್ತಾ ಇದ್ದೀನಿ ಒಂದೊಂದಾಗಿಯೇ ಸಿಪ್ಪೆ ಬಿಡಿಸಿ. ನಿಮಗೆ ಸಿಪ್ಪೆ ಬೇಡ, ನಮಗೆ ಸಿಪ್ಪೆ ಬೇಕು ಅಂತ ಅನಿಸಿದ್ರು ಕೂಡ ಹಾಗೇ ಡೈರೆಕ್ಟಾಗಿ ನೀವು ಜಸ್ಟ್ ಒಂದು ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕು ಪೌಡರ್ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಸಿಪ್ಪೆಯನ್ನು ಬಿಡಿಸ್ಕೊಂಡೇ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲೆ ಏನಾದರೂ ಡಸ್ಟ್ ಇರುತ್ತೆ ಹಾಗೆ ಅಂತ ಅಂದ್ಕೊಂಡು ಅದರ ಜೊತೆಗೇ ಒಂದಿಷ್ಟು ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಫಸ್ಟು 100 ಗ್ರಾಮ್ನಷ್ಟು ನಾನು ಏನು ಬಾದಾಮಿ ತೊಗೊಂಡಿದ್ದೀನಿ, ಅದರ ಅರ್ಧದಷ್ಟು ನಾನು ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಸೊ ಒಟ್ಟಿನಲ್ಲಿ ಅದರ ಅರ್ಧ ಕ್ವಾಂಟಿಟಿಯಷ್ಟು ಗೋಡಂಬಿ ತೊಗೋಬೇಕು. ಸ್ವಲ್ಪ ನಾನು ನೆನೆಸೋ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಆಗಲೇ ದಪ್ಪವಾಗಿ ಉಬ್ಕೊಂಡು ಬಂದುಬಿಟ್ಟಿದ್ದು ಬಾದಾಮಿ. ಸ್ವಲ್ಪ ಅದನ್ನು ಜಾಸ್ತಿಯಾಗಿಯೇ ರೋಸ್ಟ್ ಮಾಡಬೇಕಾಯಿತು. ಆ ಥರ ಯಾರೂ ಜಾಸ್ತಿ ಹೊತ್ತು ಬಿಡ್ಲಿಕ್ಕೆ ಹೋಗಬೇಡ್ರಿ. ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿ ಅದನ್ನು ಮರ್ತೇ ಬಿಟ್ಟಿದ್ದೆ, ಅದಕ್ಕೋಸ್ಕರ ತೆಗೆದೇ ಇರಲಿಲ್ಲ. ಜಸ್ಟ್ ಆ ಸಿಪ್ಪೆ ಬಿಡೋವರೆಗೂ ಮಾತ್ರ ನೀವು ನೆನೆಸ್ಬಿಟ್ರೆ ಸಾಕು. ಈಗ ಅದನ್ನೆಲ್ಲ ನಾನು ಸರಿಯಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಡ್ರೈ ಆಗಿ ಪೌಡರ್ ಆಗಿ ಬರಬೇಕಲ್ವ ನಮಗೆ, ಅದಕ್ಕೋಸ್ಕರ. ಸೊ ನಾನಿಲ್ಲಿ ಮಾಡ್ತಾ ಇರೋದು ಹೆಲ್ದಿ ಆಗಿರೋವಂಥ ಬಾದಾಮ್ ಪೌಡ್ರು ಮನೆಯಲ್ಲೇ ತಯಾರು ಮಾಡ್ತಾ ಇದ್ದೀನಿ. ಹೊರ್ಗಡೆ ತರೋವಂಥದ್ದು ಅದರಲ್ಲಿ ಏನು ಮಿಕ್ಸ್ ಮಾಡ್ತಾರೋ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಹಾಗೆ ಕಾಸ್ಟ್ಲಿ ಕೂಡ. ಅದ್ರ ಬದಲು ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೊಂಬಿಟ್ರೆ ಒಳ್ಳೆಯದು. ಸೊ ಅದನ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ನಾನು ಗೋಡಂಬಿಯನ್ನು ಕೂಡ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ಸ್ವಲ್ಪ ರೋಸ್ಟ್ ಆದರೆ ಸಾಕು, ಎರಡನ್ನೂ ಬೇರೆ ಬೇರೆಯೇ ರೋಸ್ಟ್ ಮಾಡ್ಕೊಳ್ಳಿ. ಸೊ ಯಾಕೆ ಅಂತಂದರೆ ಗೋಡಂಬಿ ಬೇಗನೆ ರೋಸ್ಟ್ ಆಗಿಬಿಡುತ್ತೆ, ಸ್ವಲ್ಪ ಬಾದಾಮಿ ರೋಸ್ಟ್ ಆಗೋದು ಟೈಮ್ ತಗೊಳ್ಳುತ್ತೆ. ಅದಕ್ಕೋಸ್ಕರ ಜಸ್ಟ್ ಅವು ಸ್ವಲ್ಪ ಗರಿ ಗರಿ ಅನ್ನೋ ಥರ ಕ್ರಿಸ್ಪಾಗಿ ಬರೋ ಥರ ಅಷ್ಟೇ, ಮತ್ತೇನಿಲ್ಲ. ಸೊ ಈಗ ಎರಡನ್ನೂ ನಾನು ಜಸ್ಟ್ ಬಿಸಿ ಹಂಚಿನ ಮೇಲೆ ಹಾಗೇ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರಿ ಗರಿ ಬಂದರೆ ಪೌಡರ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ, ಮತ್ತೇನೂ ಇಲ್ಲ. ಈ ರೀತಿ ನಾವು ಸರಿಯಾಗಿ ಹುರಿದುಕೊಂಡು ಮಾಡ್ಕೊಳ್ಳೋದು ಬೆಟ್ರು. ಸಿಪ್ಪೆ ಸಮೇತನೇ ಮಾಡಿಕೊಂಡ್ರು ಬೆಟರು. ಸಿಪ್ಪೆ ಸಮೇತ ಇದ್ದರೂ ಕೂಡ ಏನೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಸಿಪ್ಪೆಯಲ್ಲೂ ಕೂಡ ಎಷ್ಟು ಜೀವಸತ್ವಗಳು ಅಡಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದು ಕೂಡ ಮಾಡ್ಕೋಬೋದು. ಈಗ ಅದನ್ನೆಲ್ಲ ಕೂಡ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಅದಾಗಿದ್ದ ನಂತರ ನಾನು ಇಲ್ಲಿ ಒಂದೆರಡು ಏಲಕ್ಕಿಯನ್ನು, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರೋದ್ರಿಂದ ನನಗೆ ಏಲಕ್ಕಿ ಕೂಡ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ, ಸಾಕು ಅಷ್ಟೇ, ಭಾಳ ಬೇಡ ಅಂತ ಹೇಳ್ಬಿಟ್ಟು. ಸೊ ಅದರ ನಂತರ ನಾನು ಇಲ್ಲೊಂದು ಸ್ವಲ್ಪ ಸ್ಯಾಫ್ರಾನ್ ಹಾಕ್ಕೊಳ್ತಾ ಇದ್ದೀನಿ, ಕೇಸರಿ. ಸ್ವಲ್ಪ ಇದರಲ್ಲಿ ಕೂಡ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ಡೈರೆಕ್ಟಾಗಿ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿತೀವಿ ಅಂದರೆ ಕುಡಿಯಲ್ಲ ಯಾರು ಕೂಡ. ಅದನ್ನು ಯಾವಾಗಲೂ ಕೂಡ ಅದನ್ನೇ ಮಿಕ್ಸ್ ಮಾಡಿ ಕುದಿಸಿ ಕುಡಿಯೋಕ್ಕಾಗಲ್ಲ. ಅದ್ರ ಬದಲಾಗಿ ಇದರಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಇದು ಬಿಡುತ್ತೆ ಅಂತೇಳ್ಬಿಟ್ಟು ಅದಕ್ಕೆ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರ ನೆಕ್ಸ್ಟ್ ಸ್ವಲ್ಪ ನಾನು ಇಲ್ಲಿ ಟರ್ಮರಿಕ್ ಪೌಡರ್ನ ಹಾಕ್ಕೋತಿದ್ದೀನಿ, ಒಂದು ಸ್ವಲ್ಪ ಚಿಟಿಕೆಯಷ್ಟು. ಜಾಸ್ತಿ ಆದರೂ ಕೂಡ ಅದೇ ಸ್ಮೆಲ್ ಆಗಿಬಿಡುತ್ತೆ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂತಂದರೆ ಹಳದಿ ಹಾಕ್ಕೊಂಡೆ ಹಾಲಿಗೆ ಹಾಕ್ಕೊಂಡು ಕುಡೀರಿ, ಅದು goldendrink ಅಂತಲೇ ಹೇಳ್ತಾರೆ. ಅದರಿಂದ ಕೂಡ ತುಂಬ ಬೆನಿಫಿಟ್ ಇದೆ. ಈ ಒಂದು ಚಳಿಗಾಲಕ್ಕೆ ತುಂಬಾ ಒಳ್ಳೆಯದು ಅದು. ಅದಕ್ಕೋಸ್ಕರ ಈಗ ನಾನು ಅಂಗನವಾಡಿನಲ್ಲಿ ಕೊಡುವಂಥ ಈ ಒಂದು ಹಾಲಿನ ಪೌಡರ್ನ ಸ್ವಲ್ಪ ನಾನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸ್ ಮಾಡಿಕೊಂಡು. ಸೊ ಅದು ಕೂಡ ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ಆಗಿರುತ್ತೆ. ಜೊತೆಗೆ ನಿಮಗೆ ಬೇಕು ಅಂದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೋದು, ಅಥವಾ ಸಕ್ಕರೆ ಪೌಡರ್ ಸಕ್ಕರೆ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನನಗೆ ಸಕ್ಕರೆ ಪೌಡ್ರ್ ಕೂಡ ಇತ್ತು, ಜೊತೆಗೆ ಹಾಲಿನ ಪೌಡರ್ ಕೂಡ ಇತ್ತು, ಅದಕ್ಕೆ ಎರಡು ಕೂಡ ಹಾಕ್ಕೊಂಡಿದ್ದೀವಿ. ಹಾಲಿನ ಪೌಡರ್ ಏನಿದೆ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ಮಾಡ್ಕೊಂಡಿರೋದು. ಹಾಗೆ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಅಥವಾ ನಾವು ಏನಾದರೂ ಬೇರೆ ಸ್ವೀಟ್ ರೆಸಿಪಿ ಏನಾದರೂ ಮಾಡಿದರೆ ಅದಕ್ಕೂ ಆ್ಯಡ್ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿರೋದು. ಈಗ ನೋಡಿ ನಾನು ಅದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಹೇಗೆ ಪೌಡರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈಗ ಮಕ್ಕಳಿಗೆ ಹೆಲ್ದಿಯಾಗಿ ನಾನು ಬಾದಾಮ್ ಡ್ರಿಂಕ್ನ ಮಾಡಿಕೊಟ್ಟಿದ್ದೀನಿ,
ಎಲ್ಲ ಫ್ರೂಟ್ಸ್ ಇದ್ರೆ ತಗೊಂಡು ಕುಡಿ ಸಮ್ಮ. ಯೂಟ್ಯೂಬ್ದಾಗ ನೋಡಿ ಮಾಡಿದ್ದೆ ನಾನು.
ನಂಗೆ ಕೊಡು ಇದು.
ನೋಡಿ ಹೇಗಿದೆ ಅಂತ.
ಕುಡೀರಪ್ಪ.
ನನ್ನ ಮಕ್ಕಳು ಎಂಜಾಯ್ ಮಾಡ್ತಾ ಇದ್ದಾರೆ ತುಂಬ ಖುಷಿಯಿಂದ.
ನಾವೆಲ್ಲ ಏನು ಕುಡಿತೀವಿ ಸಮ್ಮ? ನೀನು
ತ.
ನಿಮ್ಮ ಬಾದಾಮಿ ಹಾಲು ಬೇಡನ? ಒಂದು ಸ್ವಲ್ಪ ಆಗ್ತೈತೆ ಬಾ. ಸಣ್ಣ ಕಪ್ನಾಗ ಆಕಿಗೆ ಒಂದು ಸ್ವಲ್ಪ ಟೀ ಹಾಕ್ರಿ, ಕುಡಿಯಪ್ಪ ನೀನು. ಏ ನೀವು ತಗೋರಿ ಬಾದಾಮಿ ಹಾಲು.
ಬಾ ಸಾಮಾನ್ಯ.
ಏನು ಚಿನ್ನಿ ಅದು? ಈ ಕಡೆ ಬಾ, ಈ ಕಡೆ ಬಾ, ತೋರ್ಸು.
ಚೆಲ್ಲಿಡ್ತಾಳಮ್ಮ ಆಕಿ ನಂದು.
ಕುಂದ್ರು ಕುಂದ್ರು ಕುಂದ್ರು, ತಟ್ಟಿಸ್ಬೇಡ, ಸಾಯ್ತಾಳ ನೋಡು. ಕುಂತು ತೋರ್ಸು.
ಕೂಡ ಕುಚ್ಚಮ್ಮ ವಿಡಿಯೋ ಬರುತ್ತೆ.
ನಿಂದು ಏನಮ್ಮ ಡ್ರೆಸ್ಸು? ಡೊಂಬರಾಟ ಡ್ರೆಸ್ಸು, ಮ್ಯಾಲೆ ವೇಲ್ ಅಂತ, ಕೆಳಗೆ ಫ್ರಾಕು, ಫ್ರಾಕ್ ಕೆಳಗೆ ಮತ್ತೊಂದು ಪ್ಯಾಂಟು.
ಅಲ್ಲ, ಪಾನಿಪುರಿ ಮಾಡಾಕೋತಿ.
ತಮ್ಮ ಯಾವ್ದಾರು ಚಾ ಇರಲೇನ ನಿನಗೆ ಇದಿರಲ್ಲ. ಹ್ಞೂ.
ನೋಡ್ರಿ, ಟ್ರಿಕ್ ಹೆಂಗೆ ಯೂಸ್ ಮಾಡ್ತಾರೆ. ಹಾಲಿನ್ನು ಬಿಸಿ ಇದೆ ಅಂತ ಆರಿಸ್ಕೊಳಕ್ಕೆ ಫ್ಯಾನ್ ತೊಗೊಂಬಂದಾರೆ, ಫ್ಯಾನ್.
ಮತ್ತೆ ಅವ್ನು ತಗೊಂಬಂದ್ರು ಕೆಲಸ ಮಾಡ್ಬೇಕಲ್ಲ ಅವನು.
ಹ್ಞೂ ಹ್ಞೂ ಹೌದೌದು, ಮಾಡಲಿ ಮಾಡಲಿ.
ಅದು.
ತೋರ್ಸಾತಿ ಕಡೆಗೆ. ಹ್ಞೂ ಹ್ಞೂ, ಆರಿಸ್ಕೊಡ್ರಿ ಆರಿಸ್ಕೊಡ್ರಿ.
ಹ್ಞೂ, ಮೆಲ್ಕ್ ಮೆಲ್ಕ್ ಹುಷಾರು.
ಹಾಂ, ಚೆಲ್ಲಿದ್ರೆ.
ದೂರ ಇರಲಿ ಒಂಚೂರು.
ಸಂಡೇ ದಿನ ನಮ್ಮ ಅಬ್ಯಾಕಸ್ ಮಕ್ಕಳು ಎಲ್ಲರೂ ಕೂಡ ನ್ಯಾಷನಲ್ ಲೆವೆಲಲ್ಲಿ ಆನ್ಲೈನ್ ಮುಖಾಂತರ ಎಕ್ಸಾಮ್ ಕಾಂಪಿಟೇಷನ್ಗೆ ಕೂತಿರೋದು. ಸೊ ಇವಾಗ ಆನ್ಲೈನ್ ಮುಖಾಂತರನೇ ಮಕ್ಕಳು ಎಕ್ಸಾಮ್ನ ಬರೀತಾ ಇದ್ದಾರೆ. ಸೊ ಮೊದಲೇ ಪ್ರಿಪೇರ್ ಆಗಿ ರೆಡಿಯಾಗಿ ಕೂತಿದ್ದಾರೆ. ಅದರಲ್ಲಿ ನಮ್ಮ ಸಮ್ಮು ಕೂಡ ನಾನು ಬರಿತೀನಿ ಅಂತ ಕೂತಿದ್ದಾಳೆ. ಅವಳಿಗೆ ಏನೂ ಅಬ್ಯಾಕಸದಲ್ಲಿ ಗೊತ್ತಿಲ್ಲ, ಸುಮ್ಮನೆ ಅವ್ರ ಜೊತೆ ಕೂಡಿಸಿದ್ದೀವಿ ಹಾಗೇನೆ. ಅವಳಿಗೆ ಅದರಲ್ಲೂ ಕೂಡ ಹುಷಾರಿಲ್ಲ, ಹುಷಾರಿಲ್ಲದೆ ಅದರಲ್ಲಿ ತುಂಬ ಕೆಮ್ತಾ ಇದ್ದಾಳೆ, ಶೀತ ಕೂಡ ಆಗಿದೆ. ಅಲ್ಲಿ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಬೇಡ, ಅವ್ರು ಎಕ್ಸಾಮ್ ಬರೀತಾರೆ ಅಂದರೆ ಕೇಳ್ತಾ ಇಲ್ಲ. ಹೋಗಿ ಅವಳು ಕೂತಿದ್ದಾಳೆ ನೋಡಿ ಅಲ್ಲಿ ಹೇಗೆ ಕೂತಿದ್ದಾಳೆ. ಸೊ ಎಲ್ಲ ಮಕ್ಕಳು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ತುಂಬ ದಿನಗಳ ನಂತರ ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಮಾಡಿ ಎಕ್ಸಾಮ್ಗೆ ಅವ್ರನ್ನ ಬೂಸ್ಟ್ ಮಾಡಿ ಇವತ್ತು ಕೂಡಿಸಿದ್ದೀನಿ. ಸೊ ನ್ಯಾಷನಲ್ ಲೆವೆಲಲ್ಲಿ ನಡೀತಾ ಇದೆ ಇದು. ಸೊ ಮೊನ್ನೆ ನಾವು ಬೆಂಗಳೂರಲ್ಲಿ ಹೋಗಿದ್ದು, ಅದು ಕೂಡ ನ್ಯಾಷನಲ್ ಲೆವೆಲಲ್ಲೇ. ಬಟ್ ಅದು ನಾವು ಬೆಂಗಳೂರಿಗೆ ಹೋಗಿದ್ದು. ಇಲ್ಲಿ ಅಂದರೆ ಕೆಲವೊಂದು ಮಕ್ಕಳಿಗೆ ಪೇರೆಂಟ್ಸ್ಗೆ ಬೆಂಗಳೂರುವರೆಗೂ ಬರೋಕ್ಕಾಗಲ್ಲ ಅನ್ನೋರು ಈ ಥರ ಆನ್ಲೈನ್ ಮುಖಾಂತರ ಯಾವುದಾದ್ರೂ ಎಕ್ಸಾಮ್ಸ್ ಇದ್ದರೆ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಆ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಅವ್ರಿಗಂತ ಈಗ ಆನ್ಲೈನಲ್ಲಿ ಇವತ್ತು ಎಕ್ಸಾಮ್ ನಡೀತಾ ಇದೆ. ಸೊ ಆಲ್ಮೋಸ್ಟ್ ಎಲ್ಲರೂ ಫುಲ್ಲು ಟೆನ್ಷನಲ್ಲಿ ಕೂತಿರೋ ಥರ ಕೂತಿದ್ದಾರೆ ನೋಡಿ, ಹೇಗೆ ಕೂತಿದ್ದಾರೆ. ಎಲ್ಲ ಮಕ್ಕಳು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಸೊ ಅದೊಂದು ನನಗೆ ಖುಷಿ ಇದೆ. ಸೊ ಇವತ್ತು ಎಕ್ಸಾಮ್ ಇದೆ, ನನಗೂ ಕೂಡ ಟೆನ್ಷನ್ ಇದೆ. ಎಕ್ಸಾಮ್ ಅಂದಾಗ ಮಕ್ಕಳಿಗೆ ಅದು ಎಕ್ಸಾಮ್ ಆಗಿರುತ್ತೆ, ಬಟ್ ನಮಗೂ ಬರೀ ಅದು ನಮಗೆ ಏನು ಎಕ್ಸಾಮ್ ಅಲ್ಲ ಅಂದರೂ ಕೂಡ ಮಕ್ಕಳದೆಲ್ಲ ಟೆನ್ಷನ್ ನಮ್ಮ ಮೇಲೇ ಇದ್ದುಬಿಟ್ಟಿರುತ್ತೆ. ಸೊ ಅದಕ್ಕೆ ಆನ್ಲೈನಲ್ಲಿ ಅಂದಾಗ ಜಸ್ಟ್ 10 ಮಿನಿಟ್ಸ್ 15 ಮಿನಿಟ್ಸ್ ಟೈಮ್ ಕೊಡ್ತಾರೆ. ಎಲ್ಲರೂ ಆನ್ಲೈನ್ಗೆ ಎಟ್ ಅ ಟೈಮ್ ಬಂದಿರ್ತಾರೆ. ಆ ಥರ ಇದು ಆನ್ಲೈನ್ ಮುಖಾಂತರ ನಡೀತಾ ಇರೋದು. ಸೊ ಆಲ್ಮೋಸ್ಟ್ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಜೊತೆಗೆ ಒಳ್ಳೆ ಕಾಂಪಿಟೇಟರ್ಸ್ ಇದ್ದಾರೆ ನಮ್ಮಲ್ಲಿ ಕೂಡ. ಸೊ ಆ ಮಕ್ಕಳೆಲ್ಲ ತಮ್ಮ ಟ್ಯಾಲೆಂಟ್ನ ತೋರಿಸ್ಲಿಕ್ಕೆ ಅಂತಲೇ ಈ ಥರ ಎಕ್ಸಾಮ್ಸ್ ಅವಾಗವಾಗ ಹಾಕ್ಕೊಳ್ಳೋದ್ರಿಂದ ಎಲ್ಲೋ ಒಂದು ಕಡೆ ಮಕ್ಕಳಿಗೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಈಗ ನೆಕ್ಸ್ಟು ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೇ ನಾನು ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಮಕ್ಕಳನ್ನ ಸ್ವಲ್ಪ ಬೂಸ್ಟಪ್ ಮಾಡೋಣ ಅಂತೇಳ್ಬಿಟ್ಟು ಮೊದಲು ಒಂದಿಷ್ಟು ಎಕ್ಸಸೈಸ್ನ ಮಾಡಿಸ್ಬಿಡ್ತೀನಿ. ಇಲ್ಲಾಂದರೆ ಮಕ್ಕಳು ಒಂಥರ ಗುಂಗಲ್ಲಿ, ಅದರಲ್ಲೂ ಕೂಡ ಇವತ್ತು ಸಂಡೇ ದಿನ ಬೆಳಗ್ಗೆ ಬೆಳಗ್ಗೆ ಎಕ್ಸಾಮ್ ಬರೆಯೋಕ್ಕೆ ಬರ್ರಿ ಅಂತ ಹೇಳ್ಬಿಟ್ರೆ ಅವ್ರು ಟೆನ್ಷನಲ್ಲಿ ಬಂದುಬಿಟ್ಟಿದ್ದಾರೆ. ಪಾಪ ಮನೇಲಿ ಇದ್ಕೊಂಡು ರೆಸ್ಟ್ ಮಾಡ್ತಿದ್ರು, ಇಲ್ಲ ಅಂತಂದರೆ ಆರಾಮಾಗಿ ಮಲಗಿರ್ತಿದ್ರು, ಜೊತೆಗೆ ಆಟ ಆಡ್ಕೊಳ್ತಾಯಿದ್ರು. ಬಟ್ ಇವತ್ತು ಎಕ್ಸಾಮ್ ಅಂತ ಅಂದ್ಕೂಡಲೇ ಟೆನ್ಷನಲ್ಲಿ ಬಂದುಬಿಟ್ಟಿರ್ತಾರೆ. ಅದಕ್ಕೆ ಸ್ವಲ್ಪ ಬೂಸ್ಟಪ್ ಮಾಡಬೇಕು ಅಂತೇಳ್ಬಿಟ್ಟು ಒಂದಿಷ್ಟು ಎಕ್ಸಸೈಸ್ನ ಮಾಡಿಸ್ಕೊಂಡು ಅದಾಗಿದ ನಂತರ ಎಕ್ಸಾಮ್ಗೆ ಅವ್ರಿಗೆ ಕಳಿಸಿದ್ದು. ಸೊ ಇದು ರಿಸಲ್ಟು 24 ಡಿಸೆಂಬರ್ ಇದೆ. ಆವಾಗ ನೋಡಬೇಕು ಯಾರ್ಯಾರು ಯಾವ್ಯಾವ ಥರ ಎಕ್ಸಾಮ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮಾತ್ರ ನಾನು ಚೆನ್ನಾಗಿಯೇ ಅವ್ರನ್ನ ಪ್ರಿಪೇರ್ ಮಾಡಿದ್ದೀನಿ ಕೂಡ. ಸೊ ಆಲ್ಮೋಸ್ಟ್ ಮಕ್ಕಳಿಗೆ ಟೆನ್ಷನ್ ಬೇರೆ ಬೇರೆ, ಮಕ್ಕಳು ಎಲ್ಲರೂ ಹೇಗಿರ್ತಾರೆ ಏನು ಅಂತ ಹೇಳ್ಬಿಟ್ಟು.
ಮಾಡ್ರಿ. ಹಾ, ಎಸ್ ಮಿಸ್.
ಅಂದ್ರೆ ಅಲ್ಲೇ ನೋಡ್ತಿರ್ಬೇಕು, ಅದು ನೋಡ್ಕೊಂಡು ನೋಡ್ಕೊಂತಾರೆ. ಒಂದು ಟೈಮ್ ಪಾಸ್ ಮಾಡ್ಕೊಂಡು ನಿಂತ್ರೆ ಅದನ್ನ ಅಲ್ಲೇ ನೋಡ್ತಿರ್ಬೇಕು, ನೋಡ್ಕೊಂಡು ಅವ್ರನ್ನ ನೋಡ್ಕೊಂತ ಇರ್ಬೇಕು.
ಇಲ್ಲ ಮಿಸ್ ನಾನು ಅಲ್ಲ. ಸಾಕು, ಸೀದಾ ಕೊಡು. ತಮ್ಮ ತಮ್ಮ
ಹಾಂ, ಬರೀ ಆಯ್ತಾ?
ಯಾವಾಗ ಫೋನ್ ಮಾಡ್ತಾರೆ?
ಯಾವುದೋ ಒಂದು ವಿಡಿಯೋನಲ್ಲಿ ತೋರಿಸಿದ್ರು, ಜಿಲೇಬಿ ಜೊತೆ ಹಾಲನ್ನು, ಬಿಸಿ ಹಾಲನ್ನು ಕೊಡೋದ್ರಿಂದ ಮಕ್ಕಳಿಗೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಕಡಿಮೆ ಆಗುತ್ತೆ ಆ್ಯಂಡ್ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಹಾಗೆ ವೆಯ್ಟ್ ಗೇನ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಸಂಡೇ ಅಲ್ವಾ, ಸಂಡೇ ನಮ್ಮ ಊರಲ್ಲಿ ಜಿಲೇಬಿಯನ್ನು ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿಯೇ ಮಾಡ್ತಾಯಿರ್ತಾರೆ. ಅದಕ್ಕೋಸ್ಕರ ಯಜಮಾನ್ರು ಕೂಡ ತಂದುಕೊಟ್ರು.
ಇಷ್ಟೇ ಹಾಕ್ತೀನಿ, ಇಷ್ಟೇ.
ಅದಕ್ಕೆ ಮಕ್ಕಳಿಗೆ ಹಾಗೆ ಕೊಡೋದ್ರ ಬದಲಾಗಿ ಸ್ವಲ್ಪ ಬಿಸಿ ಹಾಲಿನೊಂದಿಗೆ ಕೊಟ್ಬಿಡೋಣ ಅಂತೇಳಿ ಇಬ್ಬರಿಗೂ ಕೊಡ್ತಾಯಿದ್ದೀನಿ.
ಇದ್ರಾಗ ಹಾಕ್ತೀನಿ, ಒಂದು ಸ್ವಲ್ಪ ತಿಂದು ನೋಡು.
ನಮ್ಮ ಸಾಮಾನ್ಯ ಅದೇನೋ ಅಂದ್ಕೊಂಡು ಯಾಕೋ ಒಲ್ಲೆ ಅಂತಿದ್ಲು.
ಸುಡ್ಲಿ ಬೇಷ್.
ಸಾತುಗೋಸ್ಕರ ಮಾತ್ರ ಜಸ್ಟ್ ಒಂದಿಷ್ಟು ನೋಡೋಣ ಟೇಸ್ಟ್ ಫಸ್ಟ್ ಟೈಮ್ ಮತ್ತೆ ತಿಂದಿದ್ರೆ ಹೇಗೆ ಅಂತ ಸ್ವಲ್ಪ ಸ್ವಲ್ಪನೇ
ಹಾಲು ಹಾಕ್ಲಾ? ಇದ್ರಕ್ಕೆ ಹಾಕ್ಲಾ?
ಏನಮ್ಮ ಇದು
ಹಾಕಿದ್ದೀನಿ.
ಬರ್ಬಾರ್ದು, ಇಲ್ಲಿ ಬರ್ಬಾರ್ದು.
ಸ್ಪೆಷಲ್?
ಈ ಕಡೆ ಬಂದ್ರೆ ಕಡ್ದು ಬಿಡ್ತಾವ ದೆವ್ವ.
ಜಿಲೇಬಿ ಬಿಸಿ ಹಾಲಿನೊಂದಿಗೆ ಜಿಲೇಬಿ ತಿನ್ನುವುದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ, ಅದಕ್ಕೋಸ್ಕರ
ಎರಡು ದೆವ್ವ.
ಏ ಮತ್ತೆ ಪ್ರಯೋಗ ಏನಲ್ಲ?
ಟ್ರೈ ಮಾಡೋಣ. ಪ್ರಯೋಗ ಅಲ್ಲ, ಫಸ್ಟ್ ಮಾಡ್ತಿದ್ದೀನಿ, ಆದರೆ ಬೇರೆ ಕಡೆ ಕೇಳಿ ನೋಡಿನೇ ಮಾಡ್ತಿರೋದು.
ಇದು ಸಣ್ಣದೈತೆ, ಕಾಣವಲ್ತಿದು.
ಹೆಂಗೈತಿ ಟೇಸ್ಟ್? ಟೇಸ್ಟ್ ಚೆನ್ನಾಗೈತಾ?
ದೊಡ್ಡದೈತಿ, ಇದು ಕಾಣುತ್ತ? ದೊಡ್ಡದೈತಿ, ಕಾಣುತ್ತ?
ದಪ್ಪ ಆಗ್ತಾರ ಮೊದಲೇದ್ದು.
ಎಮ್ಮಿ ಎಮ್ಮಿ ಅಂದ್ರೆ ಮೊದಲು ನೀತಿ ನಮ್ಮ.
ನೆಗಡಿ, ಕೆಮ್ಮು, ಶೀತ, ಅಲರ್ಜಿ ಏನಿದ್ರೂ ಕೂಡ ಕಡಿಮೆ ಆಗುತ್ತೆ.
ಯಾವ್ದು ದೊಡ್ಡದೈತಿ?
ಚೆನ್ನಾಗೈತಾ ಟೇಸ್ಟ್?
ಹ್ಞೂ
ಜಿಲೇಬಿ ಫ್ರೆಶ್ ಆಗಿತ್ತಲ್ಲ, ಹಾಲು ಅದು ಇದು ಡೈರೆಕ್ಟಾಗಿ ಹಾಲು ಕುಡಿಯೋದು ಡೈಲಿ ಇದ್ದೇ ಇರುತ್ತೆ.
ಕೋತಿ ದೊಡ್ಡದೈತಿ.
ಬರೀ ಜಿಲೇಬಿ ತಿನ್ನೋದು ಡೈಲಿ ಇದ್ದೇ ಇರುತ್ತೆ, ಸ್ಪೆಷಲ್ಲಾಗಿ ತಿನ್ನೋಣ ಅಂತ.
ಕೋತಿ ದೊಡ್ಡದೈತಿ. ನಿಂದು ಕೋತಿ ದೊಡ್ಡದೈತೆ, ಡೈನೋಸರ್
ಸ್ಮೃತ.
ಹ್ಞೂ
ಸಣ್ಣದೈತಿ.
ಹ್ಞೂ
ಐತಿ ಇಲ್ಲ ನನಗಿನ್ನ.
ಏನ್?
ಹಾಲು ಐತಿ, ಜಿಲೇಬಿ ಕೂಡ ಐತಿ.
ಸಣ್ಣದೈತೆ, ಸಣ್ಣದು, ದೊಡ್ಡದು ದೊಡ್ಡದು.
ಜಂಪ್ ಮಾಡೋಣ. ಏ ಬೇಡ.
ಹುಳಿ ಆಯ್ತು ಏನವು ಜಿಲೇಬಿನೇ ಹುಳಿ ಅದಾವು.
ಗಾಯಿ ಇವೆರಡು ದೆವ್ವ ಅಂತ.
ಜಿಲೇಬಿ ಮೊಸರು ಹಾಕಿ ಮಾಡಿರ್ತಾರಲ್ಲ, ಹುಳಿ ಆಗ್ಬಿಡುತ್ತೆ.
ಮೊಸರು ಹಾಕಿ ಮಾಡಿರ್ತಾರ?
ಗಾಯಿ ಇವೆರಡು ದೆವ್ವ ಅಂತ ನನ್ನ.
ಹ್ಞೂ, ಮತ್ತು ಜಿಲೇಬಿಗೆ ಮೊಸರು ಹಾಕ್ತಾರೆ.
ಏ.
ಹಾಂ ರೀ, ಮೈದಾ ಮೊಸರು ಹಾಕ್ತಾರೆ.
ಏನು
ನೀವು ಹಂಗೆ ಕೆಲಸ ಮನೇಲಿ ಸ್ವಲ್ಪನಾದ್ರೂ ಮಾಡ್ತಿರ್ತೀರಿ, ನಮ್ಮ ಕೆಲಸ ಮಾಡೋದೇ ಆಗೋಲ್ದು, ಓದ್ಕೊಳಕ್ಕೆ ಕೂಡೋಕ್ಕೆ ಆಗೋಲ್ತು.
ಏ, ಟಚ್ ಮಾಡ್ಬಾರ್ದು ಇದನ್ನ. ಏ, ಟಚ್ ಮಾಡ್ಬಾರ್ದು. ಇಲ್ಲ. ಏ, ಟಚ್ ಮಾಡ್ಬಾರ್ದು.
ಈ ನನ್ನ ಮಕ್ಳು ಅದಾರಲ್ಲ, ಈ ನನ್ನ ಮಕ್ಳಿಗೋಸ್ಕರ ಏನು ಮಾಡೋಕ್ಕಾಗಲ್ತು.
ಹಿಂದಕ್ಕೆ ಸರ್ಸಿ. ಓಯ್, ಹಿಂದಕ್ಕೆ ಸರ್ಸಿ. ವೈಟ್ ಟಚ್ ಮಾಡಿದ್ರೆ ನೀನು
ನೋಡಿ ಹೆಂಗೈತಿ ವಾಜು ಮನೇಲಿ.
ವೈಟ್ ಟಚ್ ಮಾಡಿದ್ರೆ ಇಲ್ಲಿ ಬಂದು ಇಲ್ಲಿ ಹ್ಮ್?
ಏ ಅಕ್ಕ, ಏ ತಮ್ಮ, ಏನಪ್ಪ ನಿಮ್ದು ಕತಿ? ಬಿಡು, ಅದ್ರ ಮೇಲೆ ಹಂಗೆ ಜಿಗಿದಾಡಿದ್ರೆ ಹೆಂಗೆ?
ಆಟ ಆಡ್ತೀನಿ.
ಹ್ಞೂ, ಆಟ ಆಡೋಕೆ ಎಷ್ಟು ಸಾಮಾನಾದ್ರೂ ಸಾಕಾಗಲ್ಲ.
ಏ, ಲೈಟ್ ಹಾಕು ಹೊರಗಡೆ, ಕತ್ಲಾಗತ್ತೆ, ಲೈಟ್ ಹಾಕಿದ್ರು.
ಹೌದು, ಲೈಟ್ ಹಾಕಿಲ್ಲ.
ಸಮ. ಸಮ ಒಂದು ಆಟ ಆಡಮ್ಮ. ನಂದು ಎದಕ್ಕೆ ತಗೊಂಡಿ?
ಏಯ್, ನಂದನಿಂದ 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 ಏನವು?
ಇಡು. ಏನ್ ಮಾಡ್ತಿ?
ಟ್ರೈನ್ ಆಗುತ್ತಾನ ಅದು? ಬಿತ್ತು ನಿನ್ನ ಟ್ರೈನ್. ಮುಂದಿನ ಬೋಗಿನ ಬಿದ್ದುಬಿಟ್ರೆ ಹೆಂಗೆ? ಹಿಂದಿನ ಹೆಂಗೆ?
ಇನ್ನು
ಮುಂದಿನ ನಂಬ್ಕೊಂಡು ಹಿಂದಿನ ಇರ್ತಾವೆ.
ನಾನು ತಂಬರ್ತೀನಿ, ನೀನು ನೀನ್ ತಂಬ.
ಮೆಲ್ಲ ಕಿಳಿ ಅಕ್ಕ, ಮೆಲ್ಲ ಕಿಳಿ. ಹೆಂಗೆ ನೋಡಲ್ಲಿ ಮನೆಯಲ್ಲಿ ಅವನ್ನೆಲ್ಲ ಮ್ಯಾಟ್ ಇದ್ದಿದ್ದು ಇದ್ದಂಗೆ ಇರ್ತಾವನ್ನ ನೀವು ಇದ್ರೆ.
ಏ, ನಾನು ಸೀದಾ ನೀನು ರೌಂಡಕ್ಕ. ಇದು ಇಲ್ಲಿ, ಇದು ಇಲ್ಲಿ, ಇದನ್ನ ಇಲ್ಲಿ ಸ್ವಲ್ಪ ಸಮೀಪ ಸಮೀಪ ನಿಂದಿರ್ಬೇಕು. ಏ, ತಪ್ಪು ತಪ್ಪು, ದೂರ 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 ದೂರ.
ಏಯ್ ಸಮ್ಮ, ತಣ್ಣಗೈತಿ, ಮೊದಲೇ ಆರಾಮಿಲ್ಲ. ಕೆಳಗೆ ಏನಾನ ಹಾಕ್ಕೊಂಡು ಕೂಡ್ರಿ ಕಂದಮ್ಮ. ಹ್ಞೂ, ಕೆಳ ಮೇಲೆ ಅದನ್ನು ಕಿತ್ಕೊಂಡೆ. ಹ್ಞೂ, ಹಾಕೋ, ಹಾಕ್ಕೊಂಡು ಕೂಡು.
ನಾನು
ನೀನು ಆ ಮ್ಯಾಟ್ ಎಳ್ಕೊಂಡು ಕೂಡು. ಹ್ಞೂ, ಇವತ್ತೇನು ಸ್ವಲ್ಪನೂ ಮಕ್ಕಳೋದಿಲ್ಲನ ಸಮ್ಮ ನಿನಗೆ? ಹಾಂ, ಬೆಳಗ್ಗೆಯಿಂದ ಒಳ್ಳೆ ಇದ್ರಾಗ ಆಟದಾಗ ಬಿದ್ದಿದ್ದಿ, ಆರಾಮಿಲ್ಲ, ಸ್ವಲ್ಪ ಮಕ್ಕಬೇಕು ಅನ್ನೋದಿಲ್ಲ ಇಲ್ಲ ನಿನಗೆ. ಹಂಗೆ ಕೆಮ್ಮಬೇಕು.
ಹ್ಮ್.
ಹ್ಞೂ, ಇಲ್ಲಿಡು ಇಲ್ಲಿಡು. ಉಪ್ಪಮ್ಮ ಉಪ್ಪು, ಆ ಮನೆ ಕಪ್ಪು ಅಂತ ಆಡ್ಬೇಕು. ಹ್ಞೂ, ಆ ಮಂಕಿ ಈ ಕಡೆ ಮನೆಗೆ ಓಡಿ ಬರ್ಬೇಕು. ಉಪ್ಪಮ್ಮ ಉಪ್ಪು ಅಂತೇಳಿ ಒಂದು ಮಂಕಿ.
ನಂದು ಬರ್ತಾ ಯಾವ ಮಂಕಿ?
ಆ ಮಂಕಿ ಕಡೆ ಹೋಗ್ಸು.
ಈ ಕಡೆ.
ಹ್ಞೂ, ಓಡ್ಸು. ಉಪ್ಪಮ್ಮ ಉಪ್ಪು, ಆ ಮನೆ ಕಪ್ಪು ಅಂತ ಹೇಳಮ್ಮ ಅದಕ್ಕೆ. ಈ ಕಡೆ ಮನೆಗೆ ಕಳಿಸು, ಈ ಕಡೆ ಮನೆಗೆ.
ಇದನ್ನ ಈ ಕಡೆ ಕಳಿಸು.
ಅಷ್ಟೊತ್ತಿಗೆ ಓಡಿ ಹೋಗಿ ಅಲ್ಲಿ ಕುಂದಿರ್ಸ್ಬಿಡ್ಬೇಕು ಅದನ್ನು. ಇಲ್ಲಿ ಖಾಲಿ ಐತಿಲ್ಲ ಇಲ್ಲಿ? ಇಲ್ಲಿ ಖಾಲಿ ಐತಿಲ್ಲ? ಇದು ಹಿಂಗೆ ಮೆಲ್ಲಕ್ಕೆ ಹೋಗೋದ್ರಾಗ ಇದು ಹೋಗಿ ಇಲ್ಲಿ ಕುಂತು ಬಿಡ್ಬೇಕು. ಮತ್ತು ಇದಕ್ಕೆ ಇಲ್ಲಿಗೆ ಓಡಿ ಬರ್ಬೇಕು. ಈ ಮನೆ ಕಪ್ಪು ಅಂತ ಈ ಮನೆಗೆ ಓಡಿ ಬಂದ್ಬಿಡ್ಬೇಕು. ಇಲ್ಲ, ಇದನ್ನು ಮುಟ್ಟಕ್ಕೆ ಇದು ಓಡೋಗಿ ಮುಟ್ಟಿಸ್ಬಿಡ್ಬೇಕು, ಆತ ಔಟ್ ಆಗ್ಬಿಡ್ತಾನೆ ಅವಾಗ.
ಅಲ್ಲ, ಈಕೆ ಔಟ್ ಆತಲ್ಲ. ನಾನು ಮುಟ್ಸಿದ್ರ ಆಕೆ ಔಟ್ ಆತಲ್ಲ. ಆಕೆ ನನ್ ಮುಟ್ಸಿದ್ರ ನಾನು ಔಟ್ ಆತನ. ಹಂಗ್ ಮಾಡುವ ಬೇಡ ಸಮು. ಡೈನೋಸರ್ ಡೈನೋಸರಸ್ ಡೈನೋಸರಸ್ ಎರಡು ಕಡೆ, ಮಂಕಿ ಮಂಕಿ ಎರಡು ಕಡೆ.
ಹ್ಞೂ, ಆಡ್ಬೇಕು ಹಂಗೆ. ಉಪ್ಪಮ್ಮ ಉಪ್ಪು ಅಂತ ಹಿಂಗೆ ಹೋಗ್ತಿರ್ಬೇಕು, ಹೋಗೋದ್ರೊಳಗೆ ಮುಟ್ಟಿಸ್ಬಿಡ್ಬೇಕು.
ಉಪ್ಪು, ಆ ಮನಿ ಕಪ್ಪು.
ಅಷ್ಟೊತ್ತಿಗೆ ಓಡಿ ಹೋಗ್ಬಿಡ್ಬೇಕು ಅದು.
ಆ ಮನಿ ಕಪ್ಪು.
ಹ್ಞೂ, ಆಡ್ರಿ ಆಡ್ರಿ.
ನಂದು ಒಂದು ಔಟ್, ನಿಂದು ಒಂದು ಔಟ್ ಆಗಿತ್ತು ಸುಮ್ಮ, ಇದು ಔಟ್ ಆಗಿತ್ತು.
ಸಾತು, ಎಲ್ಲ ನೀಟ್ ಮಾಡಿದೆ.
ತಡಿ.
ಸೋಫಾ, ಕ್ಯಾಬಿನೆಟ್
ತಡಿ. ಏನ್
ಇದೆಲ್ಲ ನಮ್ಮ ಸಾತ್ವಿಕ್ ಮಾಡಿದೆ ನೋಡಿ. ಎಲ್ಲ ನೀಟಾಗಿ ಜೋಡಿಸ್ ಅಂತೇಳಿನಿ. ಒಂದು ನಿಮಿಷ, ಒಂದು.
ಇಲ್ಲಿ ಏನ್ ಮಾಡಿ ತೋರಿಸ್ಲೆ?
ಏನು ಮಾಡಿ ಸರ್ಪ್ರೈಸ್? Wow, super! ನೋಡ್ರಿ, ನಮ್ಮ ಸಾತಣ್ಣ ಎಷ್ಟು ಚಂದ ಜೋಡಿಸ್ಯಾನ. ಸಾತು, ಸಮ್ಮು ಇಬ್ಬರು ಜೋಡಿಸಿರೇನು ಸಿಂಗಲ್ಲ ನೀನೊಬ್ಬತ್ತ?
ನಾನೊಬ್ಬ.
ಯಾರು ಪ್ಲಾನ್ ಮಾಡ್ಯಾರ ಇದನ್ನು?
ನಾನು.
ಹಾಂ, ಏನೇನದು ಹೇಳು ಪ್ಲಾನ್ ಅದು. ಹೆಂಗೆ ಹೆಂಗೆ ಜೋಡಿಸಿರಿ ಅದನ್ನು?
ಈ ಫಸ್ಟ್ ಇವು ಅಷ್ಟನ್ನು ಇಲ್ಲಿ ಜೋಡಿಸಿದ್ನೆ. ಈಗ ನೀನು ಹೇಳಿದ್ದೆ, ಅದಕ್ಕೆ ಇಲ್ಲಿ ಇಟ್ಟೀನಿ.
ಅಲ್ಲಿಟ್ಟಿಯಲ್ಲ. ಹೆಂಗೆ ಹೆಂಗವು, ಯಾರ್ಯಾರು ಹೂವು, ಏನೇನು?
ಇವೆರಡು ಸಮ್ಮು.
ಪಿಂಕ್ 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 ರಾಣಿ ಸಮ, ನೀವು ಯಾವು? ಹ್ಞೂ, ಅದು ಅದು ಅಣ್ಣಂದು ಅದು ಅದು ಬ್ಲೂ ಬ್ಲೂ ಅಣ್ಣಂದು ಇದು. ಅದು ಯಾವ್ಯಾವ ಥರ ಆಟ ಏನೇನು ಆಟ ಆಡ್ಬೋದು ಹೇಳ್ರಿ ಅದನ್ನು.
ಇದ.
ಅದೇನು ಮಾಡುತ್ತಾ? ಒಂದೊಂದೇ ನನಗೆ ಹೇಳ್ಬೇಕು ಏನೇನು ಆಟ ಆಡುತ್ತಂತ.
ಹಿಂಗಾಡುತ್ತೀನಿ.
ನೆಕ್ಸ್ಟ್ ಇನ್ನೊಂದು.
ಫ್ಯಾನ್.
ಹ್ಞೂ.
ಇದು.
ಇದು ಹೆಂಗೆ ಆಡುತ್ತಾ?
ಬೇಕು.
ಹ್ಞೂ, ನೆಕ್ಸ್ಟ್. ಉಷ ಉಷ ಉಷ.
ಇದು ಫ್ಯಾನ್ ಅವು ಹಂಗ ಇದ್ರೆ ಫ್ಯಾನ್ ಹಚ್ಚಿ ಹೊಡಿಬೇಕು.
ಎಲ್ಲಿ ತಗೊಂಡಿರಿ ಅದನ್ನು?
ಅದು ಹೊಸಪೇಟೆಯಿಂದ ಬರುವಾಗ ಅಲ್ಲಿ ಸ್ಮಾರ್ಟ್ ಬಜಾರ್.
ಸ್ಮಾರ್ಟ್ ಬಜಾರ್ನ ತಗೊಂಡ್ರಿ? ಹಾಂ, ಓಕೆ, ಡನ್. ನೆಕ್ಸ್ಟ್ ನನ್ನ ತೋರಿಸು, ಏನು ಮಾಡುತ್ತದು?
ಇದ.
ಹ್ಞೂ.
ಹ್ಞೂ, ಈಗ ಸಮ್ಮ ತೋರಿಸ್ತಾಳೆ. ಹ್ಞೂ, ಎಲ್ಲಿ ನೋಡಿರಿ ಅಮ್ಮ ಅದನ್ನ ಆಟ ಆಡೋದು?
ಫೋನ್.
ಫೋನಲ್ಲಿ ನೋಡಿಬಿಟ್ರೆ. ಫೋನಲ್ಲಿ ನೋಡಿದ್ರು ಟ್ರೆಂಡಿಂಗ್ ಇರೋ ಬಂದ್ಬಿಡ್ತಾವಲ್ಲ ಆಗಲೇ ಹೊರಗಡೆ ಬಜಾರ್ದಲ್ಲಿ. ಅಲ್ಲಿಟ್ಟು ಹಿಂಗೆ ಹಿಂಗೆ ತಿರುಗಿಸ್ಬೇಕಾ ಅದನ್ನು?
ಇಲ್ಲೇ ಮುಂದೆ ಇಟ್ಟು ಬರ್ತದ.
ಹ್ಞೂ ಹ್ಞೂ ಆಯ್ತು, ನೆಕ್ಸ್ಟ್ ಇನ್ನೊಂದು ಹೇಳಪ್ಪ ನೀನು. ಹ್ಞೂ, ಆಯ್ತು ಈಗ.
ಕೋತಿ.
ಮಂಕಿ.
ಇದು ಹಿಂಗ ತಿರ್ಸ್ಬೇಕಿಲ್ಲಿ.
ಹ್ಞೂ.
ಇಲ್ಲಿ ತಿರುಗಿಸಿ ಇಲ್ಲಿ ಕೆಳಗ್ ಬಿಡ್ಬೇಕು, ಕುಣ್ಕೊಂಡ್ ಕುಣ್ಕೊಂಡ್.
ಹ್ಞೂ, ನಿಂದು ಬಿಡು ಸಮ್ಮು. I I I I I I.
ನಂದು ಗುಡ್ಡಪ್ಪ ಬರ್ತದಕ್ಕ, ನಂದು ಸ್ಟಾಪರ್.
ಹ್ಞೂ, ನೆಕ್ಸ್ಟ್ ಮತ್ತೆ ಇನ್ನೊಂದೇನಿದೆ? ಪಿಸ್ತೂಲ್.
ಪಿಸ್ತೂಲ್.
ಪಟಾಕ್ಷಿ, ಪಟಾಕ್ಷಿ ಹೊಡಿಯೋ ಪಿಸ್ತೂಲ್ ಮತ್ತೆ.
ಈಗ ಈ ಬಾಣನ ತಗೊಂಡು ಇದನ್ನ ಸಣ್ಣ ಸುತ್ತಬೇಕಿಲ್ಲಿ.
ಹ್ಞೂ.
ಸಣ್ಣ ಸುತ್ತಿ ಇಲ್ಲಿ ಹಾಕ್ಬೇಕು.
ಹ್ಞೂ.
ಹೊರಗ್ ಬಾ.
ಇಲ್ಲೇ ಹೊಡಿ, ಇಲ್ಲೇ ಹೊಡಿಯಪ್ಪ.
ಸರಿ.
ಪಟಾಕ್ಷಿ ಆಯ್ತಾ? ಮತ್ತೇನು ತಂದಿರಿ? ಕಾರ್ ಯಾರು ತಂದಾರ ಸಾತು?
ನನ್ ದೊಡ್ಡಪ್ಪ.
ಯಾರು ನಿಮ್ಮ ದೊಡ್ಡಪ್ಪ?
ನಾಗ್ಪುರ್ ದೊಡ್ಡಪ್ಪ.
ನಾಗ್ಪುರ್, ನಾಗ್ಪುರ್ ದೊಡ್ಡಪ್ಪ. ಹೆಂಗದು? ಅಯ್ಯೋ, ಬಂದಿಲ್ಲ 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 ಬಂದಿಲ್ಲ.
ಅಪ್ಪ.
ಹ್ಞೂ.
ಸಮಯ.
ಜಗ್ಗಿ ತಂದು ಕೊಟ್ರಲ್ಲ?
ಐದು.
ಐದು ಕಾರ್ ಅದಾವು.
ಈಗ ಇದು ಎಲ್ಲೋ ಒಂದು, ಮತ್ತೆ ರೆಡ್ ಒಂದು, ಬ್ಲೂ, ವೈಟ್, ಗ್ರೀನ್.
ಹ್ಞೂ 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 ಬಿಡಮ್ಮ. ಒಳ್ಳೆ ಒಳ್ಳೆ ಬಂದಿಲ್ಲ.
ಅದು.
ಹ್ಞೂ, ನೆಕ್ಸ್ಟ್ ಅದೇನದು? ಕಲರ್ಸ್ ಕಲರ್ಸ್ ಇಟ್ರಿ ಅಲ್ಲ, ಅದು ಅಬಕಸ್ ಇದ್ದಂಗೆ ಐತಲ್ಲ, ಕೆಟ್ಟ ಕೆಟ್ಟ.
ಇದು.
ಹ್ಞೂ, ಅದು ಒಂದು ಅಬಕಸ್, ಇನ್ನೊಂದು ಥರ ಐತಲ್ಲ, ಇದನ್ನ ತೋರಿಸಿ, ಏನಿದು?
ಇದು ಕಟ್ ಕಟ್ ಆಗುತ್ತೆ.
ಏನಿದು?
Abacus kit.
Abacus kit ಯಾವ ಥರ ಮಾಡೋದು?
Add one less one, add two less two, add three less three, add four less four, add five less five, add six less six, add seven less seven, add eight less eight, add nine less nine, add.
ಅದ.
This is abacus kit.
ಹ್ಞೂ.
ಇವು ಇವಷ್ಟು ಫ್ರೇಮ್.
ಹ್ಞೂ.
ಮತ್ತೆ ಇದು ಡಿವೈಡರ್.
ಹ್ಞೂ.
ಹ್ಮ್.
ಹ್ಞೂ.
ಇದು ರಾಡ್ಸ್, ಉದ್ದ.
Rods.
ಉದ್ದಗದವಲ್ಲ.
ಹ್ಞೂ ಹ್ಞೂ ರಾಡ್ಸ್.
ಅವು ರಾಡ್ಸ್. ಇವು ಅಪ್ಪರ್ ಬೀಡ್ಸ್.
ಹ್ಞೂ.
ಇವು ಲೋವರ್ ಬೀಡ್ಸ್.
ಹ್ಞೂ.
ಮತ್ತೆ ಇದು ಯೂನಿಟ್ಸ್, ಟೆನ್ಸ್, ಥೌಸಂಡ್ಸ್.
ಹ್ಞೂ. ಹ್ಞೂ. ಹ್ಞೂ.
ಇದು ತೌಸಂಡ್ ಆಗಿಂದ ಏನು ಬರ್ತಪ್ಪ?
ತೌಸಂಡ್ ಆಗಿ ನೆಕ್ಸ್ಟ್ ಅದು ಇನ್ನೊಂದು ಐತಲ್ಲ, ಅದೇನದು?
ಯಾವುದು?
ಕಲರ್ಸ್. ಇದು ಕಲರ್ಸ್, ಎಲ್ಲ ಕಲರ್.
ಅದ್ಯಾವ ಥರ?
ಇದು ಇಲ್ವಾ ಅಪ್ಪ, ಅದ ಇದು ಸೊಟ್ಟ ಇವು ಬೇರೆ ಬೇರೆ ಕಲರ್ಸ್ ಇದಾವೆ. ಇದು ಹಿಂಗ ತಗೊಂಡ್ಬೇಕು. Same same colour, same colour ಕೂರಿಸ್ಬೋದು.
ಹ್ಞೂ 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 ಹ್ಞೂ
ಇದು ನಾನು ತೋರಿಸ್ತೀನಿ. ಹಿಂಗ ಆರೆಂಜ್ ಅಷ್ಟು ಕುಂದ್ರು. ಈಗ ಇವು ಬ್ಲೂ.
Next blue colour.
ಹಿಂಗ ಅದು ಬರ್ಲಿಲ್ಲ ಅಂದ್ರ ಹಿಂಗ ಹಿಂಗ ಹಿಂಗ್ ಮಾಡ್ಕೊಂಡು ಹಿಂಗ ಹಿಂಗ. ಈಗ ಇವೆರಡು ಪಾಳೆ.
Okay, super. ಇದನ್ನ ಎಷ್ಟು ನಿಮಿಷದಾಗ ಜೋಡಿಸ್ತೀಯಪ್ಪ ನೀನು?
ನಾನು
ವಿತಿನ್ ಸೆಕೆಂಡ ಏನ?
Second first.
ಒಂದು ನಿಮಿಷದಲ್ಲೇ, ಒಂದು ನಿಮಿಷ ಒಳಗಡೆನೇ ಆಗಿಬಿಡುತ್ತಲ್ಲಪ್ಪ. ಏನಿಲ್ಲ ಅಂತಂದ್ರೂ ಸೆಕೆಂಡ್ಸಾ, ಒಂದು 15 ಸೆಕೆಂಡ್ಸಾ?
ಇವತ್ತಿನ ಈ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching.